ಇದನ್ನೇ ನಮ್ಮ ಸನಾತನ ಧರ್ಮದಲ್ಲಿ 5000 ವರ್ಷದ ಹಿಂದೆನೆ ಹೇಳಿದ್ರು, ಏನು ಇರಲಿಲ್ಲ, ಕೇವಲ ಖಾಲಿ ಇತ್ತು. ಆ ಖಾಲಿಯಿಂದ ಒಂದು ಬೆಳಕು ಚುಮ್ತು ಅಂತ. ಆ ಬೆಳಕನ್ನೇ ನಾವು ಆದಿಶಕ್ತಿ ಅಂತ ಕರಿತಿದೀವಿ. ಬಿಗ್ ಬ್ಯಾಂಗ್ ಥಿಯರಿಲೂ ಸೇಮ್ ಇದೇ ಕಾನ್ಸೆಪ್ಟ್ನ ಹೇಳ್ತಾರೆ. ಏನು ಇರ್ಲಿಲ್ಲ ಮುಂಚೆ, ಒಂದು ಸ್ಫೋಟ ಆಯ್ತು, ಅದರಿಂದ ಬೆಳಕು ಬಂತು ಅಂತ. ಇದನ್ನ ಈಗೀಗ ಸತ್ಯಯುಗ ಬರ್ತಿರೋ ಕಾರಣಕ್ಕೆ ಇಂಥ ಆಳವಾದ ಮೀನಿಂಗು ಇಷ್ಟು ಪಬ್ಲಿಕ್ ಅಲ್ಲಿ ಓಪನ್ ಆಗಿ ಸೀಕ್ರೆಟ್ ರಿವೀಲ್ ಆಗ್ತಿದೆ. ಶೈಲಪುತ್ರಿ ದೇವಿನ ನಾವು ಹೇಗೆ ಪೂಜೆ ಮಾಡ್ಬೇಕು, ಮತ್ತೆ ಶೈಲಪುತ್ರಿ ಯಾರು, ಈಗ ಪೂಜೆನ ಹೇಗ್ ಮಾಡೋದು? ಪೂಜೆ ಮಾಡೋದು ಒಂದು ಸಿಂಪಲ್ ಪ್ರೋಸೆಸ್ ಆಗಿ ತಗೊಳ್ಳಿ. ಇವತ್ತು ಮತ್ತೊಂದು ವಿಶೇಷ ಅಂದ್ರೆ ಈ 9 ದಿನಗಳು ಕೂಡ ಒಂದೊಂದು ಗ್ರಹಗಳು ಆ ದಿನವನ್ನ ರೂಲ್ ಮಾಡ್ತಾರೆ. ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಮೊದಲನೇ ದಿನವಾದ ಶೈಲಪುತ್ರಿ ದೇವಿನ ನಾವು ಹೇಗೆ ಪೂಜೆ ಮಾಡಬೇಕು, ಮತ್ತೆ ಶೈಲಪುತ್ರಿ ಯಾರು, ಆ ತಾಯಿಯ ಹಿನ್ನೆಲೆ ಏನು ಅಂತ ಮೊದಲನೇದಾಗಿ ತಿಳ್ಕೊಳ್ಳೋಣ. ಅದಾದ್ಮೇಲೆ ಶೈಲಪುತ್ರಿಯ ಸ್ಪಿರಿಚುವಲ್ ಡಿಕೋಡಿಂಗ್ ಏನು ಹೇಳುತ್ತೆ, ಆ ಶೈಲಪುತ್ರಿ ತಾಯಿ ಹೇಗೆ ಅವತಾರ ತಗೊಂಡ್ಲು, ಆ ತಾಯಿಯನ್ನ ನಾವು ಹೇಗೆ ಓಲೈಸ್ಕೊಳ್ಳೋದು ಅಂತ ನೆಕ್ಸ್ಟ್ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಚರಿತ್ರೆಯಲ್ಲಿ ನಮ್ಗೆಲ್ರಿಗೂ ಗೊತ್ತಿರೋ ಥರ ಸ್ಟೋರಿ ಏನು ಹೇಳುತ್ತೆ ಅಂದ್ರೆ, ಶೈಲಪುತ್ರಿ ಆಗೋ ಹಿಂದಿನ ಜನ್ಮದಲ್ಲಿ ಆ ತಾಯಿ ದಕ್ಷ ಪ್ರಜಾಪತಿ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಅವರು ಒಂದು ದೊಡ್ಡ ಹೋಮ ನಡೆಸ್ತಾರೆ. ಅವರು ಒಬ್ರು ರಾಜ, ಅವರ ಮಗಳು ಬಂದು ಸತಿ. ಆ ಸತಿನೇ ಪರಮಶಿವನನ್ನ ಓಲೈಸ್ಕೊಂಡಿರ್ತಾಳೆ ಮತ್ತ ಅವನನ್ನ ಅರ್ಧಾಂಗಿಯಾಗಿ ಪಡೆಯೋದಕ್ಕೆ ಅವಳು ತಪಸ್ ಮಾಡಿರ್ತಾಳೆ. ಆದ್ರೆ ದಕ್ಷ ಪ್ರಜಾಪತಿಗೆ ಅದು ಇಷ್ಟ ಇಲ್ದಿರೋ ಕಾರಣ ಇಡೀ ದೊಡ್ಡದಾಗಿ ಹೋಮ ಮಾಡಿ ಇಡೀ ದೇವಾನ್ ದೇವತೆಗಳನ್ನೆಲ್ರನ್ನೂ ಕೂಡ ಆ ಹೋಮಕ್ಕೆ ಕರೆದು ಶಿವನನ್ನ ಮಾತ್ರ ಕರೀದೇನೆ ಅವಮಾನ ಮಾಡೋದಕ್ಕೋಸ್ಕರ ಅವನ್ನ ಇನ್ವೈಟ್ ಮಾಡಿರಲ್ಲ. ಇದನ್ನ ತಿಳಿದಂತ ಸತಿ ಆ ಹೋಮದ ಅಗ್ನಿಗೆ ತನ್ನನ್ನು ತಾನು ಅರ್ಪಿಸ್ಕೊಂಡು ಶಿವನನ್ನ ಸೇರಕ್ಕಾಗ್ಲಿಲ್ಲ ಅನ್ನೋ ಬೇಜಾರಲ್ಲಿ ಕೋಪದಲ್ಲಿ ಅವಳು ಅವಳ ದೇಹನ ತ್ಯಾಗ ಮಾಡ್ತಾಳೆ. ಇದೆಲ್ರಿಗೂ ಸ್ಟೋರಿ ಗೊತ್ತಿದೆ. ಅದೇ ತಾಯಿ ನೆಕ್ಸ್ಟ್ ಜನ್ಮದಲ್ಲಿ ಶಿವನನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ಶೈಲಪುತ್ರಿಯಾಗಿ ಜನ್ಮ ತಾಳ್ತಾಳೆ. ಅದಾದ್ಮೇಲೆ ಅವಳು ಶಿವನನ್ನ ಓಲೈಸ್ಕೊಂಡು ಅವಳ ಅರ್ಧಾಂಗಿ ಆಗ್ತಾಳೆ ಅಂತ ಸ್ಟೋರಿ ಹೇಳುತ್ತೆ. ಇದೆಲ್ರಿಗೂ ಗೊತ್ತಿರೋ ಸ್ಟೋರಿ. ಬಟ್ ಇದ್ರಲ್ಲಿ ಏನು ಇಷ್ಟೇ ಅಲ್ವಾ ಸ್ಟೋರಿ? ಈ ತಾಯಿನ ನಾವು ಪೂಜೆ ಮಾಡ್ತೀವಿ ಮೊದಲನೇ ದಿನ ಅಂತ. ಇದಕ್ಕೆ ಇನ್ನೊಂದು ಇನ್ನರ್ ಡೀಪರ್ ಮೀನಿಂಗ್ ಇದೆ. ಆ್ಯಕ್ಚುಲಿ ಇದನ್ನ ಈಗೀಗ ಸತ್ಯಯುಗ ಬರ್ತಿರೋ ಕಾರಣಕ್ಕೆ ಇಂಥ ಆಳವಾದ ಮೀನಿಂಗು ಇಷ್ಟು ಪಬ್ಲಿಕ್ಕಲ್ಲಿ ಓಪನ್ ಆಗಿ ಸೀಕ್ರೆಟ್ ರಿವೀಲ್ ಆಗ್ತಿದೆ. ಈಗ ನೋಡ್ಬೋದು ನೀವು ಎಲ್ಲ ಕಡೆ ಎಲ್ಲರೂ ಕೂಡ ಒಂದು ಅರ್ಥದಲ್ಲಿ ನಿಜವಾದ ಸ್ಪಿರಿಚುವಲ್ನ ಡೀಪರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅದನ್ನ ಇನ್ ಡೆಪ್ತ್ ಆಗಿ ಎಕ್ಸ್ಪ್ಲೈನ್ ಮಾಡುವಷ್ಟು ಎಷ್ಟೊಂದು ಜನನ ನಾವು ನೋಡ್ತಾ ಇದೀವಿ. ಇದು ಸತ್ಯಯುಗದ ಎಫೆಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ನೇನು 400 ವರ್ಷ ಆದ್ಮೇಲೆ ಸತ್ಯಯುಗ ಶುರು ಆಗ್ತಿದೆ.
ಓಕೆ, ಶೈಲಪುತ್ರಿ ಅಂದ್ರೇನು? ಶೈಲ ಅಂದ್ರೆ ಪರ್ವತ, ಪರ್ವತನ ಪುತ್ರಿ ಅಂದ್ರೆ ಯಾವ ಪರ್ವತದ ಪುತ್ರಿ? ಫಸ್ಟ್ ನಾವು ಈ ಹುಟ್ಟು ತಗೊಂಡಿರೋದು ನಾನು ಹೇಳ್ತಾ ಬರ್ತಿದ್ದೀನಿ, ನಾವು ಕತ್ತಲೆಯಿಂದ ಬೆಳಕಿನ ಕಡೆಗೆ ಅಥವಾ ನನ್ನ ಮನುಷ್ಯ ಜನ್ಮದಿಂದ ನಾನು ಭಗವಂತನನ್ನ ಪಡೆಯೋದಕ್ಕೆ ನಾನು ಇಲ್ಲಿ ಹುಟ್ಟುತ್ತಾ ಬರ್ತಿರೋದು, ಈ ಭೂಮಿ ಮೇಲೆ ಬಂದಿರೋದು. ಅದಕ್ಕೆ ಕೆಲವೊಂದು ಮಾರ್ಗಗಳನ್ನ ನಾವು ಕಂಡಿಡ್ಕೊಂಡು ಭಕ್ತಿ ಮಾರ್ಗದಲ್ಲೋ, ಧ್ಯಾನ ಮಾರ್ಗದಲ್ಲೋ, ಜ್ಞಾನ ಮಾರ್ಗ ಅಥವಾ ಕರ್ಮ ಮಾರ್ಗ, ಯಾವುದೋ ಒಂದು ದಾರಿಲಿ ಕೊನೆಯದಾಗಿ ಅಲ್ಟಿಮೇಟ್ನ ರೀಚ್ ಆಗೋದಕ್ಕೋಸ್ಕರ ನಾವು ಈ ಜನ್ಮನ ತಗೊಂಡಿದ್ದೀವಿ. ಒಬ್ಬ ಸಾಧಕ ಅಥವಾ ಸಾಧಕಿ ಈ ಭಗವಂತನ ಪಡೆಯೋದಕ್ಕೆ ಮಾರ್ಗದಲ್ಲಿ ಸಾಧನೆನ ಶುರು ಮಾಡಿದಾಗ ಫಸ್ಟ್ ಅವ್ರಿಗೆ ಕಣ್ಣು ಮುಚ್ಚಿದಾಗ ಕಾಣಿಸುವಂಥದ್ದು ಕಪ್ಪೆ. ಈ ದಿವ್ಯ ದೃಷ್ಟಿಲಿ ನೀವು ಯಾವಾಗ ನೋಡ್ತೀರಾ, ನೀವು ಕೂಡ ನಿಮ್ಮ ಕಣ್ಣು ಮುಚ್ಚಿ ಈಗ ಗಮನಿಸಿದ್ರೆ ನಿಮ್ಮ ಐಬ್ರೋಸ್ ಮಧ್ಯೆ ಕಾಣಿಸೋದು ಕೇವಲ ಕಪ್ಪು. ಯಾಕೆ ಅಂದರೆ ನನ್ನೊಳಗಡೆ ತುಂಬಿಕೊಂಡಿರೋದು ಕೇವಲ ನೆಗೆಟಿವ್ ಎನರ್ಜಿ ಅಥವಾ ಕಪ್ಪು ಎನರ್ಜಿ ಅಂತೀವಿ. ಯಾವಾಗ ನಾನು ಸನ್ಮಾರ್ಗದಲ್ಲಿ ನಡೆಯೋಕ್ಕೆ ಶುರು ಮಾಡ್ತೀನಿ, ಪಾಸಿಟಿವ್ ಪ್ರಾಣಶಕ್ತಿನ ತುಂಬಿಸ್ಕೊಂಡು ಪಾಸಿಟಿವ್ ಭಾವನೆಗಳನ್ನ ಜನ್ರೇಟ್ ಮಾಡಿಕೊಂಡು ನಾನು ಭಗವಂತನ ಕಡೆಗೆ ನನ್ನ ಮನಸ್ಸನ್ನು ಏಕಾಗ್ರಗೊಳಿಸ್ತೀನಿ, ನಿಮ್ಮೊಳಗಡೆ ಪುಣ್ಯ ಶಕ್ತಿ ಅಥವಾ ಬೆಳಕು ಒಳಗಡೆ ಹರಿಯೋದಕ್ಕೆ ಶುರು ಆಗುತ್ತೆ. ಯಾವಾಗ ಬೆಳಕು ಒಳಗಡೆ ಬರುತ್ತೋ ಆಗ ನಿಮಗೆ ದಿವ್ಯ ದೃಷ್ಟಿಯಲ್ಲಿ ಮೊದಲನೇದಾಗಿ ನಿಮಗೆ ಐಬ್ರೋಸ್ ಮಧ್ಯೆ ಕಾಣಿಸುವಂಥ ವಿಷನ್ ಅಂತ ಕರಿತೀವಿ. ಆ ವಿಷನ್ನೇ ವೈಟ್ ಮೌಂಟೇನ್ಸ್, ಅಂದರೆ ಬಿಳಿ ಪರ್ವತಗಳು ನಿಮಗೆ ಕಾಣಿಸುತ್ತೆ. ಆ ಬಿಳಿ ಪರ್ವತದಿಂದ ಇನ್ನೂ ಎನರ್ಜಿ ತುಂಬ್ತಾ ಹೋದ್ರೆ ಆ ಬಿಳಿ ಪರ್ವತದಿಂದ ಒಂದು ದೇವಿಯಾಗಿ ಒಂದು ಹೆಣ್ಮಗಳು ಕಾಣಿಸ್ಕೊಂತಾಳೆ ನಿಮಗೆ ಧ್ಯಾನಾವಸ್ಥೆಯಲ್ಲಿ. ಆ ದೇವಿಯನ್ನೇ ನಾವು ಕರಿತಾ ಇರೋದು ಶೈಲಪುತ್ರಿ. ಯಾಕಂದ್ರೆ ಮೊದಲನೇದಾಗಿ ಪರ್ವತ ಕಾಣಿಸುತ್ತೆ ಬೆಳಕು ತುಂಬಿದಾಗ, ಆ ಬೆಳಕಿನಿಂದನೇ ಇನ್ನೂ ಎನರ್ಜಿ, ಆ ಶಕ್ತಿನ ಉತ್ಪತ್ತಿ ಜಾಸ್ತಿ ಆಗಿ ಆಗಿ ಆ ಶಕ್ತಿಯೇ ಒಂದು ಫಾರ್ಮ್ ತಗೊಳುತ್ತೆ. ಆ ಎನರ್ಜಿನೇ ನಾವು ಕರೀತಾ ಇದ್ದೀವಿ ಶೈಲಪುತ್ರಿ ಅಂತ ನಮ್ಮ ಸನಾತನದಲ್ಲಿ. ಅದೇ ಫಾರಿನರ್ಸು, ಇಂಗ್ಲೀಷ್ನವರು ಎಲ್ಲ ಏನ ಅಂತ ಕರೀತಾರೆ ಅದನ್ನ, ಕೇವಲ ಒಂದು ಎನರ್ಜಿ ಫಾರ್ಮ್ ಅಂತ ಕರೀತಾರೆ. ಇದೇ ಶೈಲಪುತ್ರಿಯ ಅರ್ಥ. ಬಿಗ್ ಬ್ಯಾಂಗ್ ಥಿಯರಿಯಲ್ಲೂ ಸೇಮ್ ಇದೇ ಕಾನ್ಸೆಪ್ಟ್ನ ಹೇಳ್ತಾರೆ. ಏನು ಇರಲಿಲ್ಲ ಮುಂಚೆ, ಒಂದು ಸ್ಫೋಟ ಆಯಿತು, ಅದರಿಂದ ಬೆಳಕು ಬಂತು ಅಂತ. ಅದನ್ನೇ ನಮ್ಮ ಸನಾತನ ಧರ್ಮದಲ್ಲಿ 5000 ವರ್ಷದ ಹಿಂದೆನೇ ಹೇಳಿದ್ರು, ಏನು ಇರಲಿಲ್ಲ, ಕೇವಲ ಖಾಲಿ ಇತ್ತು, ಆ ಖಾಲಿಯಿಂದ ಒಂದು ಬೆಳಕು ಚುಮ್ತು ಅಂತ. ಆ ಬೆಳಕನ್ನೇ ನಾವು ಆದಿಶಕ್ತಿ ಅಂತ ಕರಿತಿದೀವಿ. ಆ ಆದಿಶಕ್ತಿ ಬೆಳಕನ್ನೇ ನಾವು ವಿಷನ್ಸ್ ಅಲ್ಲಿ ನೋಡೋದು ಪರ್ವತ, ಪರ್ವತದಿಂದ ಒಂದು ಹೆಣ್ಮಗಳು ಬಂದ್ಲು ಅಂತ. ಅದೇ ರಾಜರಾಜೇಶ್ವರಿ ಅಂದ್ರೆ ಆದಿಶಕ್ತಿಯ ಮೊದಲನೇ ಫಾರ್ಮ್. ಈಗ ನಾವು ಈ ಹಬ್ಬದಲ್ಲಿ ಆ ಮೊದಲನೇ ಫಾರ್ಮ್ನ ನಾವು ಶೈಲಪುತ್ರಿ ಅಂತ ಪೂಜೆ ಮಾಡ್ತಾ ಇದೀವಿ. ಈಗ ಹೇಗೆ ಬ್ರಹ್ಮಾಂಡದಲ್ಲಿ ಮೊದಲನೇದಾಗಿ ಶೈಲಪುತ್ರಿ ಜನನ ಆಯ್ತೋ, ಅದೇ ರೀತಿ ನನ್ನೊಳಗಡೆ ಇರುವಂತ ಕಪ್ಪು ಹೋಗಿಸ್ಕೊಂಡಾಗ ಮೊದಲನೇದಾಗಿ ಪರ್ವತ ಕಾಣಿಸುತ್ತೆ. ಪರ್ವತದಿಂದ ಒಂದು ಹೆಣ್ಣು ಮಗಳು. ಆ ಹೆಣ್ಣು ಮಗಳನ್ನೇ ಶೈಲಪುತ್ರಿ ಅಂತ ಕರಿತಿರೋದು. ಈಗ ನಾವು ನವರಾತ್ರಿಲಿ ಪೂಜೆ ಮಾಡ್ತಾ ಇರುವಂಥದ್ದು ಈ ಬ್ರಹ್ಮಾಂಡದಲ್ಲಿ ಮೊದಲು ಜನನ ಆಯ್ತಲ್ಲ, ಆದಿಶಕ್ತಿಯ ಮೊದಲನೇ ಫಾರ್ಮ್ ಶೈಲಪುತ್ರಿ. ಅವಳಿಗೆ ನಾವು ಸ್ತುತಿ ಮಾಡಿ ಅವಳನ್ನ ನಾವು ಓಲೈಸ್ಕೊಂತ ಇದೀವಿ. ಸೊ ಶೈಲಪುತ್ರಿನ ಹೇಗೆ ಓಲೈಸ್ಕೊಳ್ಳೋದು, ಅವಳ ಪೂಜೆ ಏನು, ಅವಳ ಮಂತ್ರ ಏನು, ಮತ್ತೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು? ದಯವಿಟ್ಟು ಎಲ್ಲರೂ ಕೂಡ ಅಷ್ಟೇ ಈ ನವರಾತ್ರಿಯಿಂದನಾದರೂ ನಿಮಗೆ ಗೊತ್ತಿರೋ ರೀತಿ ಪೂಜೆನ ಶುರು ಮಾಡಿ. ಈಗ ಪೂಜೆನ ಹೇಗೆ ಮಾಡೋದು? ಪೂಜೆ ಮಾಡೋದು ಒಂದು ಸಿಂಪಲ್ ಪ್ರೋಸೆಸ್ ಆಗಿ ತಗೊಳ್ಳಿ, ಯಾಕಂದರೆ ಅದೇ ಒಂದು ದೊಡ್ಡ ಬರ್ಡನ್ ಆಗಬಾರ್ದು ನಿಮಗೆ. ಪೂಜೆ ಮಾಡೋದು ಸ್ಟಾರ್ಟಿಂಗಲ್ಲಿ ನಾನು ಹೇಳ್ತೀನಿ, ನಿಮ್ಮ ಮನೇಲಿ ಕಳಶ ಇಡೋ ಅಭ್ಯಾಸ ಇದ್ದರೆ ಖಂಡಿತವಾಗ್ಲೂ ಆ ಕಳಶದ ಮುಂದೆನೇ ದೇವಿ ವಿಗ್ರಹನ ಇಡೋಕೆ ಪ್ರಯತ್ನ ಪಡಿ. ಅಥವಾ ಕಳಶ ಇಡಬೇಕು ಅಂತ ಇಷ್ಟ ಇದ್ದರೆ, ಕಳಶ ಅನ್ನೋದೊಂದು ಸಿಂಪಲ್, ಸ್ವರ್ಲೋಕದಿಂದ ಭೂಲೋಕಕ್ಕೆ ಆ ದೇವ್ರುಗಳನ್ನ ಇನ್ವೋಕ್ ಮಾಡೋಕ್ಕೆ ಇರೋವಂಥದ್ದು ಒಂದು ಪೋರ್ಟಲ್ ಅಂತೀವಿ, ಅಂದರೆ ಅದೇ ಕಳಶ ಅಂತ. ಆ ಕಳಶದಲ್ಲಿ ಒಂದು ಕಾಪರ್ ಚೊಂಬಲ್ಲಿ ನೀವು ಶುದ್ಧವಾದ ನೀರನ್ನ ತುಂಬಿಸಿ ಆ ನೀರಿಗೆ ಕಾಪರ್ ಕಾಯಿನ್ನ ಹಾಕಬೇಕು ನಿಮ್ಮ ಹತ್ರ ಇದ್ರೆ. ಇಲ್ಲ ಅಂದರೆ ಒಂದು ಅರಿಶಿನದ ಕೊಂಬು, ಒಂದು ಬಿಡಿ ಹೂವುಗಳು, ಮತ್ತೆ ಒಂದು ಏಲಕ್ಕಿ ಅಥವಾ ಒಂದು ಪನ್ನೀರ್, ಅದ್ರ ಜೊತೆ ಒಂದು ಸ್ವಲ್ಪ ಪಚ್ಕರ್ಪೂರನ ಉದುರಿಸಿ ಅದಕ್ಕೆ 5 ಮಾವಿನ ಎಲೆ ಅಥವಾ ವೀಳ್ಯದೆಲೆನ 5 ರೀತಿಯಲ್ಲಿ ಇಟ್ಟು ಅದ್ರ ಮಧ್ಯದಲ್ಲಿ ಚೂಪು ಮೇಲ್ಗಡೆಗೆ ಬರೋ ರೀತಿ ತೆಂಗಿನಕಾಯಿನ ಇಡೋದು. ಇದೇ ಸಿಂಪಲ್ ಪ್ರೋಸೆಸ್. ಆ ಕಳಶದ ಎಕ್ಸ್ಪ್ಲನೇಷನ್ ಮುಂದೆ ಕೊಡ್ತೀವಿ. ಅದನ್ನ ಮುಂದೆ ಇಟ್ಟು ಅದರ ಮುಂದೆ ಒಂದು ರೆಡ್ ಕ್ಲಾತ್ನ ಹಾಸಬೇಕು, ಅಂದರೆ ಒಂದು ಕೆಂಪು ಬಟ್ಟೆನ ಹಾಸಿ ಅದ್ರ ಮೇಲೆ ಒಂದು ಕಾಪರ್ ತಟ್ಟೆನಿಟ್ಟು ನಿಮ್ಮ ಮನೇಲಿರುವಂಥ ಯಾವುದೇ ಚಿಕ್ಕ ವಿಗ್ರಹ, ಅದು ಲಕ್ಷ್ಮೀದಾರು ಆಗಿರಲಿ, ಸರಸ್ವತಿದಾರು ಆಗಿರಲಿ, ಅಥವಾ ನಿಮ್ಮ ಹತ್ರ ಈ ಥರ ಶ್ರೀಚಕ್ರ ಇದ್ದರೆ, ಮೇರು ಯಾವುದೋ ಒಂದು ಕಾಯಿನಲ್ಲಿ ಶ್ರೀಚಕ್ರ ಬರ್ದಿರೋದಿದ್ರೆ, ಅಥವಾ ಯಾವುದೇ ಒಂದು ನಿಮ್ಮಲ್ಲಿರುವಂಥ ದೇವಿಯ ವಿಗ್ರಹನ ಆ ಕಾಪರ್ ಪ್ಲೇಟ್ ಮೇಲೆ ಇಡಿ. ಅದರ ಎರಡೂ ಕಡೆಗೆ ತುಪ್ಪದ ದೀಪನ ಹಚ್ಚಿ. ಯಾಕಂದರೆ 9 ದಿನಗಳು ಕೂಡ ನೀವು ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾನೇ ಪಾಸಿಟಿವ್ ಬೆನಿಫಿಟ್ ಇರುತ್ತೆ. ಯಾಕಂದರೆ 9 ದಿನಗಳು ಕೂಡ ನೀವು ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾನೇ ಪಾಸಿಟಿವ್ ಬೆನಿಫಿಟ್ ಇರುತ್ತೆ. ಆ ತಾಯಿ ಕಾಣಿಸೋದಕ್ಕೆ ಯೆಲ್ಲೋ ಕಲರ್ ಇದ್ಲು, ಆ ಹಳದಿ ಬಣ್ಣದ ವರ್ಣದಲ್ಲಿದ್ಲು ಅಂತ. ಆ ಕಾರಣಕ್ಕೆ ನೀವು ಕೂಡ ಅವತ್ತು ಯೆಲ್ಲೋ ಕಲರ್ ಸ್ಯಾರಿ ಹಾಕೊಂಡು ದೇವಿಯ ರೀತಿನೇ ನೀವು ಕೂಡ ರೆಡಿಯಾಗಿ ಆ ತಾಯಿಯ ಮುಂದೆ ಪೂಜೆ ಮಾಡಿ. ಧೂಪ ದೀಪ ತೋರಿಸೋದು, ಮತ್ತೆ ಆ ತಾಯಿಗೆ ಪ್ರಿಯವಾದ ಆಹಾರ ಬಂದು ತುಪ್ಪ. ಆ ಕಾರಣಕ್ಕೆ ನೀವು ಒಂದು ಚಿಕ್ಕ ಬಟ್ಲಲ್ಲಿ ತುಪ್ಪನ ಇಡಿ. ಇವತ್ತು ಮತ್ತೊಂದು ವಿಶೇಷ ಅಂದ್ರೆ ಈ 9 ದಿನಗಳು ಕೂಡ ಒಂದೊಂದು ಗ್ರಹಗಳು ಆ ದಿನವನ್ನ ರೂಲ್ ಮಾಡ್ತಾರೆ. ಮೊದಲನೇ ದಿನದ ಅಧಿಪತಿ ಯಾರು ಅಂದ್ರೆ ಸೂರ್ಯ. ಆ ಕಾರಣಕ್ಕೆ ಆ ಸೂರ್ಯನು ಓಲೈಸ್ಕೊಳ್ಳೋದಕ್ಕೋಸ್ಕರ ನೀವು ಒಂದು ಬಟ್ಲಲ್ಲಿ ಗೋಧಿನ ಇಟ್ಕೊಂಡು ಅದನ್ನು ಕೂಡ ಆ ದೇವಿಯ ಮುಂದೆನೆ ಅರ್ಪಿಸಿ. ಇದಾದ ನಂತರ ಒಂದು ಸುಗಂಧ ಭರಿತವಾದ ಯೆಲ್ಲೋ ಕಲರ್ ಫ್ಲವರ್ಸ್ನ ಬಳಸಿ ಪೂಜೆಗೆ. ಯಾವುದು ಸಂಪಿಗೆ ಇರ್ಬೋದು, ಸಂಪಿಗೆ ಸಿಗ್ಲೇ ಇಲ್ಲ ಅಂದ್ರೆ ಶಾವಂತಿಗೆ ಹೂವನ್ನ ತಗೊಂಡು ಒಂದೊಂದೇ ಆ ದೇವಿಯ ಮಂತ್ರ ಹೇಳ್ತಾ ಆ ದೇವಿಯ ಪಾದಕ್ಕೆ ಅರ್ಪಿಸ್ತಾ ಹೋಗೋದು. ಆ ದೇವಿಯ ಮಂತ್ರ ಏನು ಅಂದ್ರೆ, ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ಋಷಾರೂಢಾಂ ಶೂಲಧರಾಂ ಶೈಲಪುತ್ರಿಂ ಯಶಸ್ವಿನಿಂ. ಈ ಮಂತ್ರನ ನೀವು ಸುಮಾರು 48 ಸಾರಿ ಅಥವಾ 108 ಸಾರಿ ಆ ಹೂವನ್ನು ಅರ್ಪಿಸ್ತಾ ಆ ತಾಯಿ ಮುಂದೆ ಜಪ ಮಾಡಿದ್ರೆ ಆ ತಾಯಿ ಎನರ್ಜಿನ ಇನ್ವೋಕ್ ಮಾಡಿ ಅದರಿಂದ ನೀವು ಬೆನಿಫಿಟ್ ತಗೊಳಕ್ಕೆ ಹೆಲ್ಪ್ ಆಗುತ್ತೆ. ಇದು ತುಂಬ ದೊಡ್ಡದಾಯ್ತು, ಕಷ್ಟ ಆಗುತ್ತೆ ಅಂದ್ರೆ ಮತ್ತೊಂದು ಬೀಜಾಕ್ಷರ ಮಂತ್ರ ಈ ತಾಯಿದಿದೆ. ಆ ಬೀಜಾಕ್ಷರ ಮಂತ್ರ ಬಂದು ಓಂ ಐಂ ಹ್ರೀಂ ಕ್ಲೀಂ ಶೈಲಪುತ್ರೇ ನಮಃ. ಇದು ಸಿಂಪಲ್ ಆಗಿದೆ, ಮತ್ತೆ ಬೀಜಾಕ್ಷರ ಇರೋದ್ರಿಂದ ಇದು ಕೂಡ ಪವರ್ಫುಲ್. ಇದನ್ನ 108 ಸಾರಿ ಹೇಳಾದ್ಮೇಲೆ ನೆಕ್ಸ್ಟು ಆ ಗೋಧಿಯನ್ನ ನೀವು ನಿಮ್ಮ ಹಾರ್ಟ್ ಚಕ್ರ ಅಂತೀವಿ, ಅಂದ್ರೆ ಹೃದಯ ಭಾಗದ ಹತ್ರ ಇಟ್ಕೊಂಡು ಆ ಸೂರ್ಯದೇವನಿಗೆ ಈಗ ಪ್ರೇಸ್ ಮಾಡೋದು. ಆ ಮಂತ್ರ ಸೂರ್ಯನ ಬೀಜಾಕ್ಷರ ಮಂತ್ರ ಬಂದು ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. ಇದನ್ನು ಕೂಡ ಸಿಂಪಲ್ ಆಗೇ ಇದೆ. ಇದನ್ನ ದಯವಿಟ್ಟು ನೀವೆಲ್ಲರೂ ಕೂಡ 108 ಸಾರಿ ಹೇಳಲೇಬೇಕು. ಈ ಪೂಜೆಗಾದ್ರೂ ನೀವು ಸುಮಾರು ಒಂದು ಅರ್ಧ ಇಂದ 1 ಗಂಟೆ ತನಕ ನಿಮ್ಮ ಟೈಮ್ನ ಬಿಡುವು ಮಾಡ್ಕೊಂಡು ಕೂತ್ಕೊಂಡು ಚಾಂಟ್ ಮಾಡಿ. ಇದೆಲ್ಲ ಆದಮೇಲೆ ಆ ಶೈಲಪುತ್ರಿನ ನೀವು ಗಮನಿಸ್ತಾ ಆ ತಾಯಿನ ನೀವು ವಿಜುವಲೈಸ್ ಮಾಡ್ತಾ ಹಾಗೆ 3 ಸಾರಿ ಮಂಗಳಾರತಿ ಮಾಡಿ ನಮಸ್ಕಾರ ಮಾಡಿಕೊಂಡು ನಂತರ ಮಿನಿಮಮ್ 5 ಮಿನಿಟ್ಸ್ ಕಣ್ಣು ಮುಚ್ಚಿ ಕೂತ್ಕೊಂಡು ಆ ತಾಯಿಗೆ ನಿಮ್ದು ಯಾವ್ದಾದ್ರೂ ಒಂದು ವಿಶ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈ 9 ದಿನಗಳು ಕೂಡ ಒಂದೇ ವಿಶ್ನ ಕೇಳ್ಕೊಂಡು 9 ದಿನ ಮುಗಿದ ಮೇಲೆ ಈ ವರ್ಷದಲ್ಲಿ ಅದು ಮ್ಯಾನಿಫೆಸ್ಟ್ ಆಗೋ ತರ ನೀವು ಕೇಳ್ಕೊಂಡು ಸಕ್ಸಸ್ ಆಗಿ ಆ ಶೈಲಪುತ್ರಿ ನಿಮ್ಗೆ ಈ ಲೈಫ್ ಟೈಮಲ್ಲಿ ತುಂಬಾನೇ ಪಾಸಿಟಿವ್ ಬೆನಿಫಿಟ್ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ.